ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಡಾ ಎನ್ ಟಿ ಶ್ರೀನಿವಾಸ್ ರವರ ಇಚ್ಛಾಶಕ್ತಿಯ ಮೇರೆಗೆ ಪಟ್ಟಣ ಅಭಿವೃದ್ಧಿಯತ್ತ ಸಾಗ್ತಾ ಇದ್ರೂ ಕೂಡ ರಾಜೀವ್ ಗಾಂಧಿ ನಗರ ಮಾತ್ರ ಅದಕ್ಕೆ ಹೊರತಾಗಿದೆ. ವಿದ್ಯುತ್ ಪರಿವರ್ತಕಗಳು ಪದೇ ಪದೇ ಸುಟ್ಟು ಕರಕಲಾಗ್ತಾ ಇದ್ದು, ಸಮರ್ಪಕವಾಗಿ ವಿದ್ಯುತ್ ಸರಬರಾಜು ಆಗ್ತಾ ಇಲ್ಲ. ವಿದ್ಯುತ್ ಸರಬರಾಜು ಕಂಪನಿಯ ನಿರ್ವಹಣೆ ತೀರಾ ಕಳಪೆಯಾಗಿದ್ದು, ನಿರ್ಲಕ್ಷ್ಯ ಧೋರಣೆ ತಾಳಲಾಗಿದೆ ಅಂತ ರೈತ ಮುಖಂಡ ಕಾಲ್ಚಟ್ಟಿ ಕೃಷ್ಣಪ್ಪ ಹಾಗೂ ಕಾರ್ಮಿಕ ಮುಖಂಡ ಗುನ್ನಳ್ಳಿ ರಾಘವೇಂದ್ರ ದೂರಲಾಗಿದ್ದಾರೆ. ಕಳೆದ ತಿಂಗಳಿನಿಂದ ನಿರಂತರವಾಗಿ ವಿದ್ಯುತ್ ಕೊರತೆ ಕಾಡುತ್ತಿದೆ. ವರ್ಷದ ಹಿಂದೆ ಜಿಲ್ಲಾಧಿಕಾರಿಗಳು ಜನಸ್ಪಂದನ ಸಂದರ್ಭದಲ್ಲಿ ಬಂದಿದ್ರು, ಪರಿಶೀಲನೆ ಮಾಡಿದ್ರು ಕೂಡ ಹಲವಾರು ಆಲಿಸಿದ್ರು ಹೋದ್ರು. ಆದರೆ ದುಸ್ಥಿತಿ ಸಂಪೂರ್ಣವಾಗಿ ಸುಧಾರಿಸಿಲ್ಲ. ಪಟ್ಟಣ ಪಂಚಾಯಿತಿಯಿಂದ ನಿರಂತರ ನಿರ್ಲಕ್ಷ್ಯಕ್ಕೊಳಗಾಗಿದೆ ಅಂತ ಹೋರಾಟಗಾರರು ಆರೋಪವನ್ನ ಮಾಡಿದ್ದಾರೆ. ಕಾನೂನು ಸುವ್ಯವಸ್ಥೆ ಹಿತದೃಷ್ಟಿಯಿಂದ ಆರಂಭಗೊಂಡ ಮಿನಿ ಪೊಲೀಸ್ ಠಾಣೆ, ಆರೋಗ್ಯ ಕೇಂದ್ರಗಳು ಹಲವು ವರ್ಷಗಳಿಂದ ತ್ಯಾಜ್ಯ ವಸ್ತುಗಳಿಂದ ಗೋದಾಮವಾಗಿದ್ದು, ಶೀಘ್ರವೇ ಪುನಃ ಆರಂಭಿಸಬೇಕಾಗಿದೆ. ಪೊಲೀಸ್ ಠಾಣೆ ಹಾಗೂ ಸಾರ್ವಜನಿಕ ಆಸ್ಪತ್ರೆಗಳು ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿವೆ. ತುರ್ತಾಗಿ ಒದಗಿಸಬೇಕಿರುವ ಅಗತ್ಯಗಳು, ಸೇವೆಗಳು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಶಾಸಕರು ಕಾಳಜಿಯನ್ನ ತೋರಬೇಕಾಗಿದೆ. ನಗರದಲ್ಲಿ ನೈರ್ಮಲ್ಯತೆ ಕಾಪಾಡಬೇಕು ಹಾಗೂ ಅಗತ್ಯ ಮೂಲ ಸೌಕರ್ಯಗಳನ್ನು ಶೀಘ್ರವಾಗಿ ಒದಗಿಸಬೇಕು ಅಂತ ರಾಜೀವ್ ಗಾಂಧಿ ನಗರದ ನಿವಾಸಿಗಳು ಕೋರಿದ್ದಾರೆ. ಪಟ್ಟಣ ಪಂಚಾಯಿತಿಯಿಂದ ನಿರ್ಲಕ್ಷ್ಯ ಧೋರಣೆ ವ್ಯಕ್ತವಾಗ್ತಾ ಇದ್ದು, ಸಂಬಂಧಿಸಿದಂತೆ ಪಟ್ಟಣ ಪಂಚಾಯಿತಿ ಹಾಗೂ ಜೆಸ್ಕಾಂ ಸಂಸ್ಥೆಯ ವಿರುದ್ಧ ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದಂತ ಹೇಳಿದರು. ರಾಜೀವ್ ಗಾಂಧಿ ನಗರದ ಸಾರ್ವಜನಿಕರು ಹಾಗೂ ನಾಗರಿಕರು, ಹೋರಾಟಗಾರರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಮುಖಂಡ ಹಾಗೂ ದಲಿತ ಮುಖಂಡರಾದ ಅಮ್ಮನಕೇರಿ ತಿಪ್ಪೇಸ್ವಾಮಿ, ಜಿಂಕಲರ ನಾಗೇಶ್ ಹಾಗೂ ಕಾರ್ಮಿಕ ಮುಖಂಡ ಗುನ್ನಳ್ಳಿ ರಾಘವೇಂದ್ರ, ಉಪ್ಪಾರ ರಾಘವೇಂದ್ರ, ಮೌನಾಚಾರಿ ಸೇರಿದಂತೆ ರೈತ ಮುಖಂಡರು, ಮಹಿಳಾ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಮಿಕ ಸಂಘಟನೆಯ ಪದಾಧಿಕಾರಿಗಳು, ರೈತ ಸಂಘದ ಪದಾಧಿಕಾರಿಗಳು ಹಾಗೂ ದಲಿತ ಪರ ಹಾಗೂ ಕನ್ನಡ ಪರ ಸಂಘಟನೆಗಳು, ವಿವಿಧ ಸಮಾಜದ ಮುಖಂಡರುಗಳು, ಯುವಕರು, ಹಿರಿಯರು, ರೈತರು ಭಾಗಿಯಾಗಿದ್ದರು. ವರದಿ ವಿಜಿ ಋಷಭೇಂದ್ರ.
ವಾಹನಗಳ ಸಮೇತ ಬಂದು ಇಲ್ಲಿನ ಕಸವನ್ನು ಇಳುವರಿ ಮಾಡಲಿಲ್ಲ ಅಂದರೆ ನಾಳೆ ಮುಂಜಾನೆ ಸೋಮವಾರ ದಿನ ಮುನ್ಸಿಪಾಲ್ಟಿ ಬೀಗ ಹಾಕಿ ಖಚಿತ. ಇದು ಚೀಫ್ ಆಫೀಸರ್ ಆಗಲಿ, ಅಧಿಕಾರಿ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಇದ್ರ ಬಗ್ಗೆ ಸ್ವಲ್ಪ ಗಮನ ಹೆಚ್ಚಿಸ್ಕೊಂಡು ಈ ಕಸ ಇಳುವರಿಯನ್ನು ಮಾಡದಿದ್ದರೆ ಸೋಮವಾರ 11 ಗಂಟೆಗೆ ಮುನ್ಸಿಪಾಲ್ಟಿ ಮುತ್ತಿಗೆ ಹಾಕಲು ನಾವೆಲ್ಲ ರೆಡಿಯಾಗಿದ್ದೇವೆ.
ಕೂಡ್ಲಿಗಿ ಪಟ್ಟಣದಲ್ಲಿರ್ತಕ್ಕಂಥ ರಾಜೀವ್ ಗಾಂಧಿ ನಗರದಲ್ಲಿ ಪೊಲೀಸ್ ಸ್ಟೇಷನ್ ಇರುತ್ತದೆ, ಆದರೆ ಆರೋಗ್ಯ ಕೇಂದ್ರ ಇರುತ್ತದೆ. ಮೊದಲೆಲ್ಲ ಅದು ಕಾರ್ಯನಿರ್ವಹಿಸ್ತಿದ್ವು. ಇತ್ತೀಚೆಗೆ ದಿನಗಳಲ್ಲಿ ಅದು ಮೂಲೆ ಗುಂಪಾಗಿಬಿಡೋದು, ಹಾಳು ಬಿದ್ದು ಬಿಡೋದು. ಸರ್ಕಾರಿ ಅನುದಾನಿತ ಆಸ್ಪತ್ರೆ ಆಗಿರ್ಬೋದು ಮತ್ತು ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಅವನ್ನ ಓಪನ್ ಮಾಡಿ ಅಲ್ಲೊಬ್ಬರು ಪೊಲೀಸರ ನೇಮಕ ಮಾಡಿ ಅಲ್ಲೊಬ್ಬ ನರ್ಸನ್ನ ನೇಮಕ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇತ್ತೀಚೆಗೆ ರಾಜೀವ್ ಗಾಂಧಿ ನಗರದಲ್ಲಿ ಮಶಾಣದಲ್ಲಿ ಐಮ್ಯಾಕ್ಸ್ ಲೈಟ್ ಅದಾವೆ, ಆದರೂ ಕೂಡ ಅದು ಲೈಟ್ ಹತ್ತುತ್ತಾ ಇಲ್ಲ, ಕರೆಂಟ್ ಇಲ್ಲ. ಶಾಸಕರ ಗಮನ ಕೂಡ ತಂದಿವಿ. ಮೊನ್ನೆ ಜಾತ್ರೆಗ ಆಗ್ಬೇಕು, ಅದು ಕರೆಂಟ್ ಇರ್ಬೇಕು ಅಂತಂದು ಹೇಳಿದ್ವಿ, ಆದರೆ ಅದು ಕರೆಂಟ್ ಹತ್ತುತ್ತಾ ಇಲ್ಲ. ರಾಜೀವ್ ಗಾಂಧಿ ನಗರದಲ್ಲಿ ಹಗಲೆಲ್ಲ TC ಸುಡ್ತದೆ, ಅದು ಕರೆಂಟಿಂದ ಸಮಸ್ಯೆ ಆಗಿದೆ. ಕತ್ಲಲ್ಲಿ ಇರುವಂಥ ಸ್ಥಿತಿ ಬಂದಿದೆ. ಹುಳ ಉಪ್ಪಡಿ ಹೊರಗಿರೋದು, ರಾಜೀವ್ ಗಾಂಧಿ ನಗರದ ಹೊರಗಿರುವುದರಿಂದ ಹುಳ ಉಪ್ಪಡಿ ಕಾಟ ಇರುತ್ತದೆ. ದಯಮಾಡಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ತಮ್ಮ ಹೆಸರಣ್ಣ?
ಗುನ್ನಳ್ಳಿ ರಾಘವೇಂದ್ರ, ಕಾರ್ಮಿಕ ಮುಖಂಡರು. ನನ್ನ ಹೆಸರು ಗುನ್ನಳ್ಳಿ ರಾಘವೇಂದ್ರ, ಕಾರ್ಮಿಕ ಮುಖಂಡರು. ಕೂಡ್ಲಿಗಿ ಪಟ್ಟಣದಲ್ಲಿ ರಾಜೀವ್ ಗಾಂಧಿ ನಗರದಲ್ಲಿ ಇರ್ತಕ್ಕಂಥ ಸರ್ಕಾರಿ ಅನುದಾನಿತ ಸರ್ಕಾರಿ ಕಚೇರಿಗಳು, ರಂಗಮಂದಿರ ಆಗಿರ್ಬೋದು, ಒಣಕೆ ಒಂದು ಮಂಟಪ ಆಗಿರ್ಬೋದು ಮತ್ತು ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಮತ್ತು ಆರೋಗ್ಯ ಕೇಂದ್ರ ಅಲ್ಲಿ ಇದೆ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗಾಗಿದೆ. ಮೂಲಭೂತ ಸೌಕರ್ಯಗಳಿಂದ ರಾಜೀವ್ ಗಾಂಧಿ ನಗರ ಜನ ವಂಚಿತರಾಗಿದ್ದಾರೆ. ಯಾಕೆಂದರೆ ನಾನು ಹೇಳ್ಬೇಕಂದ್ರೆ ಅಲ್ಲಿ ಕಾಲುವೆ ಸಮಸ್ಯೆ, ನೀರಿನ ಸಮಸ್ಯೆ, ನೀರಿನ ಟ್ಯಾಂಕ್ ಇದಾವೆ, ಆದರೆ ಅದ್ರಾಗ ನೀರು ಬರುತ್ತಾ ಇಲ್ಲ. ಯಾವಾಗ ಫಿಲ್ಟ್ರ್ ನೀರು ಇದೆ, ಆದರೂ ಕೂಡ ಅದು ಕೆಲಸ ಮಾಡ್ತಾ ಇಲ್ಲ. ಟ್ಯಾಂಕಿಗಳಿದಾವೆ, ಅದ್ರ ಕಲೆಕ್ಷನ್ ಕೊಟ್ಟಿರುವುದಿಲ್ಲ. ಮೊದಲೆಲ್ಲ.
ವಿಜಯನಗರ ಡಿಸ್ಟಿಕ್ ರೈತ ಸಂಘದ ಸಂಘಟನೆ ಕಾರ್ಯದರ್ಶಿ ಕಾಲ್ಚೆಟ್ಟಿ ಕೃಷ್ಣ ಸರ್. ಇಲ್ಲಿ ಏನಾಗಿದೆ ಅಂದರೆ 16ನೇ ವಾರ್ಡ್ನಲ್ಲಿ ಈ ಜಾತ್ರೆ ಅಂಗವಾಗಿ ಎಲ್ಲ ಕಡೆ 20 ವಾರ್ಡ್ನಲ್ಲಿ ಎಲ್ಲ ಟ್ಯಾಂಕರ್ ಸವಲತ್ತಿದೆ. ಬಟ್ ಏನಂದ್ರೆ ಈ 16ನೇ ವಾರ್ಡಿನಿಗೆ ಬರೀ ಎರಡೇ ಟ್ಯಾಂಕರ್ ಬಂದಿದೆ ಇಲ್ಲಿವರೆಗೆ. ಈ 4 ದಿನದಲ್ಲಿ 3 ದಿನದಿಂದ ಅತ್ಯುತ್ತಮವಾಗಿ ಸಾರ್ವಜನಿಕರು ನೀರಿನ ಪರದಾಟ ಭಾಳ ಆಗಿದೆ. ಇದ್ರ ಬಗ್ಗೆ ಹೆಚ್ಚಿನಾಗಿ ಚೀಫ್ ಆಫೀಸರ್ಗಾಗಲಿ ಅದು ಸಂಬಂಧಪಟ್ಟ ಅಧಿಕಾರಿಗಳಿಗಾಗಿ ಎಲ್ಲ ವಿಷಯ ಮುಟ್ಟಿದ್ರು ಕೂಡ ಮೊನ್ನೆ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಸರ್ ಅವರು ಬಂದು ಇಲ್ಲಿನ ಪರಿಶೀಲನೆ ಮಾಡಿ ಆ ಅಧಿಕಾರಿಗಳಿಗೆ ನಮ್ಮ ಸಮ್ಮುಖದಲ್ಲಿ ಮುಂದೆ ಹೇಳಿದರು.
ಅವು 3 ದಿನ ಶಾಸಕರು ಹೇಳಿದ್ರು ಕೂಡ ಯಾವ ಅಧಿಕಾರಿಗಳು ಆಗಲಿ ಯಾರು ಬರ್ತಾ ಇಲ್ಲ. ನಿನ್ನೆಲಿದ್ದ ಕಾಲ್ ಮಾಡ್ತಾ ಇದ್ದೀನಿ, ಬರೋದು ನೋಡುವುದು ಹೋಗುವುದಾಗಿದೆ. ಅವರಿಗೆ ನಾವು ಏನಂತ ಹೇಳ್ತಾ ಇದ್ದೀವಿ ಅಂದರೆ, ನಿಮ್ಮ ಮುನ್ಸಿಪಾಲ್ಟಿ ನೀವು ಯಾರಾದ್ರೂ ಒಂದು ಇಬ್ಬರು ಬರ್ರಿ, ನಮ್ಮ ಸಾರ್ವಜನಿಕರು ಒಂದು 4 ಜನ ಇದ್ದಾರೆ, ಅವ್ರನ್ನ ಕರೆಸ್ತೀನಿ, ಒಂದು ಟ್ಯಾಕ್ಟ್ರಿ ತಗೊಂಬನ್ನಿ, ನಾವೇ ಲೋಡ್ ಮಾಡಿ ಕಳಿಸ್ತೀವಿ. ಅಂದರೆ ಇದ್ರ ಬಗ್ಗೆ ಮುನ್ಸಿಪಾಲ್ಟಿಯವರು ಮೇಡಮ್ ಆಗಲಿ ಚೀಫ್ ಆಫೀಸರ್ ಆಗಲಿ ಯಾರು ಇದ್ರ ಬಗ್ಗೆನೇ ಕ್ರಮ ಕೈಗೊಳ್ತಿಲ್ಲ. ನೋಡಿದ್ರ ಇಲ್ಲಿನ ಹೊಲಸಿನ ವಾತಾವರಣದಲ್ಲಿ ಆಲ್ರೆಡಿ ಸ್ಮೆಲ್ಲು ಫುಲ್ಲು ಸ್ಮೆಲ್ ಆಗಿದೆ, ದುರ್ವಾಸನೆ ಫುಲ್ಲು ಹೊಡಿತಾ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಇವರು ಚೀಫ್ ಆಫೀಸರ್ಗಾಗಲಿ ಮೇಡಮ್ಗಾಗಲಿ ಆ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಿ ಎಲ್ಲ ಆಲ್ರೆಡಿ 2 ದಿನದಿಂದ ತಿಳಿಸ್ತಿದ್ದೀನಿ. ಇಲ್ಲಿನ ಸಾರ್ವಜನಿಕರಿಗೆ ಈ 20 ವಾರ್ಡು ಸಾರ್ವಜನಿಕರಿಗಿಂತ ಈ 16ನೇ ವಾರ್ಡು ಸಾರ್ವಜನಿಕರಿಗೆ ಭಾಳ ಹಿತಕರವಾಗಿದೆ. ಇದು ಸ್ಲಮ್ ಏರಿಯಾ ಅಂತೇಳಿ ಇಲ್ಲಿನ ಜನಗಳಿಗೆ ಅವರು ಸರಿ ಒತ್ತು ಕೊಡ್ತಾ ಇಲ್ಲ. ಕರೆಂಟ್ ಆಗಿರಲಿ, ನೀರಾಗಿರಲಿ, ಯಾವುದೇ ಆಗಿರಲಿ ಇಲ್ಲಿನ ಜನಗಳಿಗೆ ಸವಲತ್ತು ಅನ್ನೋದು ಇಲ್ಲೇ ಇಲ್ಲ. ಸ್ಲಮ್ ಏರಿಯಾ ಅಂತೇಳಿ ಪರಿಶೀಲನೆ ಮಾಡಿದ್ದಾರೆ. ಸ್ಲಮ್ ಏರಿಯಾ ಕೂಡ ಒಂದು 5% ಕೂಡ ಕಾಳಜಿ ಇಲ್ಲ. ನಮ್ಮ ಶಾಸಕರು, ಜನಪ್ರಿಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ ಅವರು ಕೂಡ ನಿಮ್ಮ ಮೊನ್ನೆ ಬಂದು ಅದನ್ನ ಪರಿಶೀಲನೆ ಮಾಡಿ ಅವರೇ ಇಲ್ಲಿ ನಿಂತು ಇಲ್ಲಿನ ವಾತಾವರಣ ನೋಡಿ ಮುನ್ಸಿಪಾಲ್ಟಿಗೆ ಚೀಫ್ ಆಫೀಸರ್ಗೆ ಆಲ್ರೆಡಿ ನಮ್ಮ ಮುಂದೆನೇ ನಮ್ಮ ಸಮ್ಮುಖದಲ್ಲೇ ಅವರಿಗೆ ತಿಳಿಸಿದ್ದಾರೆ. ಅವರು ತಿಳಿಸಿದ್ರು ಕೂಡ 2 ದಿನ ಆದರೂ ಕೂಡ ಇಲ್ಲಿ ಯಾವ ಅಧಿಕಾರಿಗಳು ಬಂದು ಈ ಇದ್ರ ಬಗ್ಗೆನೇ ಏನು ಕಾಳಜಿ ಮಾಡ್ತಾ ಇಲ್ಲ. ಎಷ್ಟು ಸಲ ಆಫೀಸರ್ಗೆ ನಾವು ಸದಾ ಸದಾ ಒಂದು 10 ನಿಮಿಷಕ್ಕೆ 15 ನಿಮಿಷಕ್ಕೆ ಒಂದು ಸಲ ಫೋನ್ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆನೇ ಅವ್ರು ಏನು ಕಾಳಜಿ ಇಲ್ಲ. ಇದು
ಏನು ಅವ್ಯವಸ್ಥೆ ಆಗಿದೆ ಇಲ್ಲಿ, ಏನು ಇದನ್ನೇ ಅನುಕೂಲನೇ ಇಲ್ಲ. ಕರೆಂಟು 3 ದಿನಕ್ಕೂ 4 ದಿನಕ್ಕೂ ಕರೆಂಟಿನ ಪ್ರಾಬ್ಲಮ್ಮು. ಏನು ಒಟ್ಟಿಲ್ಲ ಆರೋಗ್ಯ ಸಮಸ್ಯೆ ಇದೆ. ಕರೆಂಟು ಒಂದು ದಿನ ಇದ್ದರೆ ಒಂದು ದಿನ ಇಲ್ಲ. ಇವತ್ತು ನೋಡಿ ಜಾತ್ರೆ ಅಂದರೂ ಕೂಡ ಒಂದು ದಿನ ಕರೆಂಟ್ ಸರಿ ಕೊಟ್ಟಿಲ್ಲ, ನೀರಿಲ್ಲ ನಮಗೆ. ಆಮೇಲೆ ಕಸ ಹೊಡೆಯೋರಿಲ್ಲ, ಗಲೀಜು ಭಾಳ ಗಲೀಜು, ಮಕ್ಕಳಿಗೆ ಭಾಳ ತೊಂದರೆ ಆಗೈತೆ. ಭಾಳ ಇನ್ಸ್ಪೆಕ್ಷನ್ ಆಗಿ ಭಾಳ ಇದಾಗಕತ್ತೈತ್ರಿ.
ಇದು ಈಗೀಗ ನಮ್ಮ ಜಾತ್ರೆಗಿನ್ನ ಮುಂಚೆನೇ ಈ ಪ್ರಾಬ್ಲಮ್ ಇತ್ತಾ ನಿಮಗೆ?
ಮುಂಚೆನೂ ಕರೆಂಟಿನ ಪ್ರಾಬ್ಲಮ್ಮೇ, ಒಟ್ಟು ರಾಜೀವ್ ಗಾಂಧಿ ನಗರ ಕರೆಂಟಿನ ಪ್ರಾಬ್ಲಮ್ ಇದ್ದಿದ್ದೆ ನಮಗೆ. ಒಟ್ಟು ನೀರು
ನಾವು ಕೂಡ್ಲಿಗಿಯಿಂದ ರಾಜೀವ್ ಗಾಂಧಿ ನಗರದಿಂದ ಮಾತಾಡ್ತಿರೋದು. ಇಲ್ಲಿ ನೀರು ಸರಿ ಬರ್ತಿಲ್ಲ, ಮತ್ತು ಕರೆಂಟ್ ಸರಿ ಆಗ್ತಿಲ್ಲ, ಮತ್ತು ನಮ್ಮ ಏರಿಯಾ ಸ್ಲಮ್ ಏರಿಯಾ ಆದಂಗೆ ಆಗಿದೆ. ಇಲ್ಲಿ ನೋಡಿ ಎಷ್ಟು ಕಸ ಇದೆ ಅಂತ ನೀವೇ ನೋಡಿ, ಚರಂಡಿ ನೋಡಿ ಕ್ಲೀನ್ ಆಗಿಲ್ಲ. ನೀರು ಬಂದರೆ ಕರೆಂಟ್ ಇರಲ್ಲ, ಕರೆಂಟ್ ಇದ್ದರೆ ನೀರು ಇರಲ್ಲ. ನಮ್ಮದೇ ಸ್ಲಮ್ ಏರಿಯಾ ಅನ್ಕೊಂಡಿದ್ದೀರಾ ನೀವು? ಯಾರು ಮತ್ತು ನೀವೇನಾದರೂ ಇಲ್ಲೇನಾದರೂ ಬರಲಿಲ್ಲಪ್ಪ ಅಂದರೆ ನಾವು ನಮ್ಮ ರಾಜೀವ್ ಗಾಂಧಿ ನಗರದಲ್ಲಿರೋ ಹೆಣ್ಮಕ್ಳೆಲ್ಲ ಸೇರಿ ನಾವು ಮುನ್ಸಿಪಾಲ್ಟಿಗೆ ಬಂದು ಕಂಪ್ಲೇಂಟ್ ಕೊಡ್ತೀವಿ. ನೀವು ಬಂದು ಇಲ್ಲಿ ಕ್ಲೀನ್ ಮಾಡ್ಕೊಂಡು ಹೋಗಲೇಬೇಕು. ನಾವೇನು ಸ್ಲಮ್ ಏರಿಯಾದಾರ? 16ನೇ ವಾರ್ಡ್ ಅಂದರೆ ನಿಮ್ಗೇನು ಲೆಕ್ಕಕ್ಕೆ ಇಲ್ವಾ? ರಾಜೀವ್ ಗಾಂಧಿ ಊರಮ್ಮನ ಜಾತ್ರೆ ಇದ್ರೆ ಎಲ್ಲ ಏರಿಯಾ ಕಡೆನೂ ನೀವು ಟ್ಯಾಂಕರ್ ಕಳಿಸಿದ್ರಿ, ನಮ್ಮ ಏರಿಯಾದಲ್ಲಿ ಯಾಕೆ ಕಳಿಸಿಲ್ಲ? ಬರೀ ಎರಡೇ ಟ್ಯಾಂಕರ. ನಾವು ನೀರಿಗೆ ಎಷ್ಟು ಪರದಾಡ್ದೀವಿ ಅಂತ ನಿಮ್ಗೇನಾದ್ರೂ ಗೊತ್ತಾ?
400 ಜನಕ್ಕೆ
ಸುಮಾರು ಎಷ್ಟು ಜನ ಇದ್ದಾರಮ್ಮ ಇಲ್ಲಿ ಈ ಏರಿಯಾದಲ್ಲಿ ಫುಲ್ಲು?
ನಾವು ಸುಮಾರು ಇಲ್ಲಿ 400 ಜನ ಅದೀವಣ್ಣ ಇಲ್ಲಿ. ಎರಡೇ ಟ್ಯಾಂಕರ್ 3 ದಿನಗಟ್ಟಲೆ ನಾವು ಕಷ್ಟಪಟ್ಟಿದ್ದೀವಿ. ಅದರಲ್ಲಿ ಬರೀ TC ಸುಟ್ಟೋಗುತ್ತೆ. ಅಲ್ಲಿ ಏನಾದರೂ TC ಸುಟ್ಟೋಗುತ್ತೆ. ಅದು ನೀವು ಚೆನ್ನಾಗಿ ಮಾಡಿದ್ರಪ್ಪ ಅಂದ್ರೆ ನಮ್ಮ ಕರೆಂಟಿನ ಸಮಸ್ಯೆ ಇರಲ್ಲ. 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ TC ಸುಟ್ಟೋಗೋದು, ಮತ್ತು ಅಲ್ಲಿ ಕರೆಂಟ್ ಎಲ್ಲ ಬೆಂಕಿ ಹತ್ಕೊಳ್ಳೋದು. ಯಾಕಪ್ಪ ಅಂದರೆ ಚಿಕ್ಕ ಚಿಕ್ಕ ಹುಡ್ರು ಇರ್ತಾವೆ, ಅಲ್ಲಿ ಅಡ್ಡಾಡೋರು ಇರ್ತಾರೆ. ನೀವು ಹಿಂಗೆ ಮಾಡಿದ್ರೆ ಹೆಂಗೆ? ನೀಟಾಗಿ TC ಮಾಡ್ಕೊಡ್ಬೇಕು. ಟೈಮ್ ಸರಿಗೆ ನೀರು ಬಿಡೋಂಗಿಲ್ಲ. ಅವ್ರಿಗೆ ಏನಾದರೂ ಹೋಗಿ ನೀವು ನೀರು ಬಿಡಲ್ಲಪ್ಪ ಅಂತಂದರೆ ನಾವು ಬಿಟ್ಟಿದ್ದೀವಮ್ಮ, ನಾವೇನು ಮಾಡಬೇಕು, ಮುಗೀತು. ಕರೆಂಟ್ ಇದ್ದರೆ ತುಂಬ್ಕೊಳ್ರಿ, ಇಲ್ಲಪ್ಪ ಅಂದರೆ ಬಿಡ್ರಿ. ಮತ್ತು ನಾವೆಲ್ಲಿ ಹೋಗ್ಬೇಕು ನೀರು ತರಕ? ಇಲ್ಲಿ ಏನಾದರೂ ವ್ಯವಸ್ಥೆ ಇದೆನಾ ನೀರಿಂದು? ಒಂದೇ ಕಡೆ ಮಾಡಿದ್ದೀರಾ, ಅದು ಇಷ್ಟಿಷ್ಟು ಕಟ್ ಹೋಗ್ತತಿ. ಏನು ಮಾಡ್ಬೇಕು ನಾವು?
ಅಂದರೆ ಎಲ್ಲ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರ ನೀವು?
ಎಲ್ಲ ಅಧಿಕಾರಿಗಳ ಗಮನಕ್ಕೆ ಹೋಗ್ಬೇಕು ಈಗ ಇದೆಲ್ಲ. ನೋಡ್ರಿ ನೋಡ್ರಿ ಎಷ್ಟು ಗಲೀಜಿದೆ ಅಂತ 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 ಅಂದ್ರೆ ಇದರಿಂದ ಎಷ್ಟು ತೊಂದರೆ ಆಗುತ್ತೆ ಚಿಕ್ಕ ಮಕ್ಳಿಗೆಲ್ಲ. ಏನಾದರೂ ಆರೋಗ್ಯ ಅನಾರೋಗ್ಯ ಆದ್ರೆ ಯಾರು ಕಾಪಾಡ್ತಾರೆ?
ಆ ಹುಡುಗಿ ಆರಾಮಿಲ್ಲ ನೋಡು, ಗ್ಲೂಕೋಸ್ ಹಾಕೊಂಬ
ಅವಾಗ ನೋಡ್ರಿ ಇಷ್ಟು ಚಿಕ್ಕ ಚಿಕ್ಕ ಹುಡ್ರಿಗೆ ಟೈಫಾಯ್ಡ್, ಜಾಂಡೀಸು ಇವೆಲ್ಲ ಬರ್ತವೆ.
ಇನ್ಸ್ಪೆಕ್ಷನ್ ಆಗಿ ಆ ಹುಡುಗಿಗೆ ಆರಾಮಿಲ್ಲ.
ಯಾಕೆ ಕ್ಲೀನ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ? ಅಲ್ಲಿವರೆಗೂ ಬರ್ತೀವಿ, ಇದನ್ನು ಕ್ಲೀನ್ ಮಾಡ್ಕೊಂಡು ಹೋಗೋಕ್ಕೆಲ್ಲ ಏನು? ಮತ್ತು ನಾವೆಲ್ಲ.